ಇಲ್ಲಿಗೆ ಸರಿಯಾಗಿ ತೊಂಬತ್ತು ವರ್ಷಗಳ ಹಿಂದೆ ಇಲ್ಲಿಂದ, ಈ ಜಾಗದಿಂದ ಒಂದು ನಾಲ್ಕೈದು ಕಿಲೋಮೀಟರ್ ದೂರದಲ್ಲಿ ಇರುವಂತಹ ಇದ್ದಂತಹ ಪ್ಯಾರಾಮೌಂಟ್ ಚಿತ್ರಮಂದಿರದಲ್ಲಿ ಪ್ರಾಯಶಃ ಈಗ ಏಳುವರೆ ಏಳುವರೆ ಹೊತ್ತಿಗೆನೆ ಒಂದು ಚಿತ್ರದ ಪ್ರದರ್ಶನ ಆರಂಭ ಆಗುತ್ತೆ. ಅದು ಸತಿ ಸುಲೋಚನ. ತೊಂಬತ್ತು ವರ್ಷಗಳ ಹಿಂದೆ ಆ ಚಿತ್ರ ಪ್ರಾರಂಭ ಆದಾಗ ಹೌಸ್ಫುಲ್ ಪ್ರದರ್ಶನ ಇತ್ತಂತೆ. ಇತ್ತಂತೆ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ಕೂಡ ಕೇಳಿದ್ದು, ಓದಿದ್ದು. ಪ್ರದರ್ಶನ ಆರಂಭ ಆದಾಗ ಇಡೀ ಚಿತ್ರಮಂದಿರದಲ್ಲಿ ಎಲ್ಲ ದೀಪಗಳನ್ನ ಆರಿಸಿದ್ರಂತೆ. ಆರಿಸಿದಾಗ ಅಲ್ಲಿದ್ದಂತ ಎಲ್ಲ ಪ್ರೇಕ್ಷಕರಿಗೆ ಒಂದ್ಸರಿ ಗಲಿಬಿಲಿ ಆಯ್ತಂತೆ. ಸಿಂಹದ ಧ್ವನಿ ಗರ್ಜನೆ ಕೇಳ್ತಂತೆ. ಕೇಳಿದ ತಕ್ಷಣ ಎದ್ದು ಬಿದ್ದು ಎಲ್ಲ ಭಯವಾಗಿ ಓಡೋಕ್ ಶುರು ಮಾಡಿದ್ರಂತೆ. ಆ ಗೊಂದಲ ಆರಂಭ ಆಯ್ತು. ಗೊಂದಲ ಆರಂಭ ಆದ್ಮೇಲೆ ಇದೇ ತರದ ತೆರೆ ಮೇಲೆ ಸಿಂಹದ ಚಿತ್ರ ಬಂತು ಅಂತ ಕೇಳಿದೀನಿ. ಚಿತ್ರ ಬಂದಾಗ ಎಲ್ಲರೂ ಪ್ರೇಕ್ಷಕರಿಗೆ ರೋಮಾಂಚನ ಆಯ್ತಂತೆ. ಮೊದಲ ಬಾರಿಗೆ ಅಲ್ಲಿವರೆಗೂ ಶಬ್ದ ಇಲ್ಲದೆ ಇದ್ದಂತ ಚಿತ್ರಗಳನ್ನ ನೋಡ್ತಾ ಇದ್ದ ಕನ್ನಡದ ಪ್ರೇಕ್ಷಕನಿಗೆ ಒಂದು ಗರ್ಜನೆಯ ಮೂಲಕ ಚಿತ್ರ ಆರಂಭ ಆಯ್ತು. ಚಿತ್ರ ಆರಂಭ ಆದಂತ ಮೊದಲ ವಾಕ್ಯ, ಮೊದಲ ಪದ ಏನು ಅಂತ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಇಲ್ಲಿರುವಂತ ಹಿರಿಯರು ಸಾಕಷ್ಟು ಜನ ಇದ್ದಾರೆ, ಪ್ರಾಯಶಃ ಅವ್ರಿಗೂ ಪ್ರಾಯಶಃ ಅದು ಗೊತ್ತಿರ್ಲಿಕ್ಕಿಲ್ಲ. ಯಾಕೆ ಅಂದ್ರೆ ಇಲ್ಲಿಗೆ ತೊಂಬತ್ತು ವರ್ಷದ ಹಿಂದೆ ಅಂದ್ರೆ ಅದನ್ನ ನೋಡಿದಂತ ಪ್ರೇಕ್ಷಕನಿಗೆ ಅವನ ನೆನಪಿನ ಶಕ್ತಿ ಸ್ಪಷ್ಟವಾಗಿರ್ಬೇಕು ಅಂದ್ರೆ ಕನಿಷ್ಠ ಹದಿನೈದು ವರ್ಷ ಆಗಿರ್ಬೇಕು. ಹದಿನೈದು ವರ್ಷ ಆದ್ರೆ ನೂರ ಐದು ವರ್ಷದ ವ್ಯಕ್ತಿ ಯಾರಾದ್ರೂ ಇದ್ದರೆ ಅವರ ಬಾಯಿಂದ ನಾವು ಕೇಳಿದ್ರೆ ಅವತ್ತಿನ ಪ್ರದರ್ಶನ ಹೇಗಾಯ್ತು, ಮೊದಲ ವಾಕ್ಯ, ಕನ್ನಡದ ಮೊದಲ ವಾಕ್ಯ ಸತಿ ಸುಲೋಚನದಲ್ಲಿ ಯಾವುದಾಗಿತ್ತು ಅನ್ನೋದು ನಮ್ಗೆ ಯಾರಿಗೂ ಗೊತ್ತಿಲ್ಲ. ಆದ್ರೆ ಇದನ್ನೆಲ್ಲ ನೆನಪಿನಲ್ಲಿ ಬೇರೆ ಬೇರೆ ಹಿರಿಯರು ಹೇಳಿದಂತನ್ನ ಇಟ್ಟುಕೊಂಡು ನಾವು ಇವತ್ತು ಒಂದು ವಿಶೇಷವಾದ ಪತ್ರಿಕಾಗೋಷ್ಠಿಗೆ ನಿಮ್ಮನ್ನೆಲ್ಲರನ್ನು ಆಹ್ವಾನಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ಯಾವುದೇ ಒಂದು ಕಾರ್ಯಕ್ರಮ ಆಹ್ವಾನವಾಗುವಾಗ ಒಂದು ಪ್ರಾರ್ಥನೆಯೊಂದಿಗೆ ಪ್ರಾರಂಭ ಆಗುತ್ತೆ. ಇದೇ ಚಿತ್ರದ ಪಾರ್ವತಿ ಪಾ- ಪಾರ್ವತಿ ಬಲು ಚತುರೆ ಅಂತ ಒಂದು ಪದ್ಯ ಇದೆ. ಅದು ಆಗ ಮೊದಲ ಚಿತ್ರಗೀತೆ, ಅತಿ ಯಶಸ್ವಿಯಾದ ಚಿತ್ರಗೀತೆ. ಅದರ ರಾಗ ಏನು ಅದು ಕೂಡ ನಮಗೆ ಗೊತ್ತಿಲ್ಲ. ಕರಹರಿ ರಾಗ ಅಂತ ನಾವು ಕೇಳಿದ್ದೀವಿ. ಅದನ್ನ ನಾನು ನಿನ್ನೆ ನನ್ನ ಮಿತ್ರ ವಿ ಮನೋಹರ್ ಸಂಗೀತ ನಿರ್ದೇಶಕರಿಗೆ ಹೇಳಿದೆ, ಅದರ ಪಠ್ಯವನ್ನ, ಹಾಡಿನ ಪಠ್ಯವನ್ನ ಕೊಡ್ತೀವಿ, ಆ ಕರಹರಿ ರಾಗದಲ್ಲಿ ಆ ಪದ್ಯವನ್ನ ಹಾಡಿಸೋದಕ್ಕೆ ಸಾಧ್ಯನಾ ಅಂತ. ಅವರು ನಿನ್ನೆ ಅದನ್ನ ಟ್ಯೂನ್ ಮಾಡಿ ಆ ರಾಗದಲ್ಲಿ, ಆ, ನಮ್ಮ ಇವ್ರು ಬಂದಿದ್ದಾರೆ, ಆ, ಈಡಾ ದಿಲೀಪ್ ಬಂದಿದ್ದಾರೆ, ಅದನ್ನ ಹಾಡ್ತಾರೆ. ಹಾಡೋದ್ರ ಮೂಲಕ ಈ ಕಾರ್ಯಕ್ರಮವನ್ನು ಆರಂಭ ಮಾಡೋಣ ಅಂತ ಹೇಳ್ತೀನಿ. ದಯವಿಟ್ಟು ಇಡಾ ದಿಲೀಪ್ ಅವ್ರು ಬಂದು ಆ ಪದ್ಯವನ್ನು ಹಾಡೋದ್ರ ಮೂಲಕ ಇದಕ್ಕೆ ಒಂದು ಶುಭಾರಂಭವನ್ನ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ.